Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಯಾರೆಲ್ಲ ಅಧಿಕಾರಿಗಳು ಇದನ್ನು ಆದಷ್ಟು ಬೇಗ ಅವ್ರನ್ನ ಹಿಡಿದಿದ್ದಾರೆ, ಅವರಿಗೆ ಒಂದು ಧನ್ಯವಾದವನ್ನು ಹೇಳಬೇಕಾಗ್ತದೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ನಿಜವಾಗ್ಲೂ ಇಷ್ಟು ಬೇಗ ಹಿಡಿಲ್ಲ ಅಂತ ಹೇಳಿದ್ರೆ ಇಡೀ ನಮ್ಮ ಕೊಂಕಣ ಗ್ರಾಮ, ಬಿ ಶೆಟ್ಟಿಗೇರಿ ಗ್ರಾಮದಲ್ಲಿ ಯಾರ್ಯಾರನ್ನೋ ಇವತ್ತು ಎಂಕ್ವೈರಿ ಮಾಡಬೇಕಾಗ್ತಿತ್ತು, ತುಂಬ ತೊಂದರೆ ಆಗ್ತಿತ್ತು. ಇದು ಸಾರ್ವಜನಿಕ ನಿಜವಾಗ್ಲೂ ತೊಂದರೆ ಆಗಿದೆ, ಕೆಲವು ಜನರಿಗೆ ತೊಂದರೆ ಆಗಿದೆ.
ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ.
ಅವ್ರನ್ನ ಎಂಕ್ವೈರಿ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು ಪೊಲೀಸ್ನವರಿಗೆ. ಏನಂತ ಹೇಳಿದ್ರೆ, ಯಾರು ನಮ್ಮ ಗ್ರಾಮದವರಲ್ಲ, ಎಲ್ಲ ಹೊರಗಡೆಯಿಂದ ಬಂದು ಮಾಡಿ ಮಾಡಿ ಹೋಗಿದ್ದಾರೆ.
ಹೌದು, ಬಂದ
ಇದನ್ನು ಎಲ್ಲ ಬೆಳೆಗಾರರು ಇವತ್ತು ಕಾಫಿಗೆ ರೇಟ್ ಇದೆ ಅಂತ ಗೊತ್ತಿದೆ, ಮನೇಲಿ ದುಡ್ಡು ಇಟ್ಕೊಳ್ತಾರೆ ಅಂತ ಗೊತ್ತಿದೆ.
ಗೊತ್ತಿದೆ,
ಅದರಿಂದ ನಾನು ಹೇಳ್ತಾ ಇದ್ದೀನಿ, ಮನೇಲಿ ದುಡ್ಡು ಇಟ್ಕೊಳ್ಳೋದು ಯಾವುದೇ ಕಾರಣಕ್ಕೆ ಮಾಡಿ ಒಳ್ಳೆಯದಲ್ಲ.
ಒಳ್ಳೆಯದಲ್ಲ.
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಎಲ್ಲ ಪ್ರತಿ ಮನೆ ಮನೆಯಲ್ಲೂ ಸಹ ಸಿ ಸಿ ಕ್ಯಾಮರಾನ ಅಳವಡಿಸ್ಬೇಕು ಅಂತೇಳಿ ನಾನು ಅವತ್ತು ಸಹ ನಾನು ಮಾಧ್ಯಮದ ಮುಂದೆ ಕೇಳ್ಕೊಂಡಿದ್ದೆ.
ಇವತ್ತು ಹೇಳ್ತಾಯಿದ್ದೆ.
ಇನ್ನೊಬ್ರು ಬರ್ತಾರೆ, ಕೊಡಗಿನ ಬಗ್ಗೆ ಗೊತ್ತಿರೋದಿಲ್ಲ, ಹೊಸಬ್ರು ಬರ್ತಾರೆ. ಇವರಿಗೆ ಬಂದು ಕೊಡಗಿನ ಬಗ್ಗೆ ಏನೇನು ವಿಚಾರ, ಕೊಡಗಿನ ಜನ ಹೇಗೆ, ಯಾವ್ಯಾವ ಜನ ಹೇಗೆ ಅಂತೇಳಿ ಎಲ್ಲ ಅವರು ತಿಳ್ಕೊಬಿಟ್ಟಿದ್ದಾರೆ.
ಇದರಿಂದ ಆ ಪೊಲೀಸ್ ಇಲಾಖೆ ಮಾಡಿದ ಕ್ರಮವನ್ನು ತಾವು ಶ್ಲಾಘನೆ ಕ್ಲಾ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದೀರಿ.
ಹೌದೌದು, ಖಂಡಿತ ಖಂಡಿತ.
ಸರ್, ಈಗ ತಮ್ಮ ಗ್ರಾಮದಲ್ಲಿ ಈ ಥರ ಒಂದು ಅಹಿತಕರ ಘಟನೆ ಆಯಿತು, ತಾವು ನೋ ಹತ್ರದಿಂದನೂ ಕೂಡ ಅದನ್ನೆಲ್ಲ ಅನಾಲಿಸಿಸ್ ಮಾಡ್ತಾಯಿದ್ದೀರಿ. ಸರ್, ಬಿ ಶೆಟ್ಟಿಗೇರಿಗೆ ವಿಶೇಷವಾಗಿ ನಿಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ಯಾಕೆಂದರೆ ತಿಳ್ತಾ ಇಲ್ಲ.
ತಪ್ಪು ಭಾವನೆ ತಿಳ್ಕೊಂಡಿಲ್ಲ, ಬಟ್ ಇಂಥದ್ದೆಲ್ಲ ನಡಿಬಾರ್ದು. ನಡೆದಿರೋದ್ರಿಂದ ತಾನೇ ಈ ತೊಂದರೆ ಆಗಿರೋದು ಜ ಪಾಪದವರಿಗೆ.
ಹೌದು ಹೌದೌದು,
ಏನಾಗ್ತದೆ ಅಂತ ಹೇಳಿದ್ರೆ, ಯುವಕರಿಗೆ, ಇಲ್ಲಿರೋ ಯುವಕರಿಗೆ ಏ ಈ ಥರ ಎಲ್ಲ ನಡ್ಕೊಂಡಿದ್ರೆ ಏ ನಾವು ಇಲ್ಲಿ ಇರೋದೇ ಬೇಡ, ನಾವು ಹೊರಗಡೆ ಹೋಗಿ ಸೇರಿಕೊಳ್ಳುವ ಅಂತ ಹೇಳುವಂಥ ಮನೋಭಾವನೆ ಬರ್ತದೆ. ಅದರಿಂದ ಅದು ಅದು ಅಂಥದ್ದಕ್ಕೆ ಬ ಆಸ್ಪದನೆ ಆಗಬಾರ್ದು, ಇದು ಆಗಲೇಬಾರ್ದು.
ಆ ಊರಲ್ಲಿ ಆಗಲೇಬಾರ್ದು
ಇದುವರೆಗೆ ನಮ್ಮಲ್ಲಿ ಬೇರೆ ಬೇರೆ ಥರದಲ್ಲಿ ಏನೋ ಕೊಲೆ ಗಿಲೆ ನಡೆದಿದೆ, ಆಸ್ತಿ ವ್ಯವಹಾರದಲ್ಲಿ ಆಗಲಿ, ದುಡಿಮೆನೋ ಸಣ್ಣ ದೊಡ್ಡ ದುಡಿಮೆನೋ, ಅದರಲ್ಲಿ ತೃಪ್ತಿ ಪಟ್ಕೊಳ್ತಾರೆ ಜನ. ಬಟ್ ಇಂಥವರಿಗೆ ಇದೆಯಲ್ಲ, ಇವರು ಇದನ್ನೇ ಒಂದು ದಂಧೆ ಮಾಡಿಕೊಂಡು ಇವತ್ತು ಬೇರೆಯವರಿಗೆ ತೊಂದರೆ ಆಗುವಂಥ ಒಂದು ವ್ಯವಸ್ಥೆ ಆಗ್ತಾಯಿದೆ.
ದಂಧೆ, ಅಂಥವ್ರಿಗೆಲ್ಲ ಇದು ಎಲ್ಲ ಒಂದು ಎಚ್ಚರಿಕೆ ಗಂಟೆ ಅಂತ.
ಹೌದು, ಎಚ್ಚರಿಕೆ. ಮತ್ತೇನಂದರೆ, ಮೊದ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇದಕ್ಕೆ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಇದೊಂದು ಮರ್ಡರ್ ಆಗಿರೋದ್ರಿಂದ ಅದನ್ನು ನಾವು ತಿಳ್ಕೊಂಡಿದ್ದೀವಿ, ಇದು ಸಿಗೋದು ತುಂಬ ಕಷ್ಟ ಇದೆ ಅಂತೇಳಿ. ಆದರೆ ನಾವು ಪೊಲೀಸವರಿಗೆ
ಹ್ಞೂ ವೀಕ್ಷಕರೇ, ನಮ್ಮ ಜೊತೆ ಇವತ್ತು ವಿಶೇಷ ಅತಿಥಿ ಕೊಲ್ಲಿರ ಬೋಪಣ್ಣವರಿದ್ದಾರೆ, ಬಿ ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾರೆ. ಸರ್, ತಮ್ಮ ಗ್ರಾಮದಲ್ಲಿ, ಅದು ವಿಶೇಷವಾಗಿ ಬಿ ಶೆಟ್ಟಿಗೇರಿ ಸಮೀಪದ ಕೊಂಗಣದಲ್ಲಿ ಒಂದು ಅಹಿತಕರ ಘಟನೆ ನಡೀತು. ಆ ನಂತರ ತಾವು ಕೂಡ ಅದ್ರ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡಿದ್ದಾರೆ. ಇವತ್ತು ಆರೋಪಿಗಳ ಬಂಧನ ಆಗಿದೆ, ಪೊಲೀಸ್ ಇಲಾಖೆಯವರು ಕ್ರಮ ತಗೊಂಡಿದ್ದಾರೆ. ಸರ್, ಈ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ನಮ್ಮ ಕೊಡಗಿನ ಎಸ್ ಪಿ ಅವರಿಗೂ ಮತ್ತು ಡಿ ಎಸ್ ಪಿ ಮತ್ತು ಈ ಕಾರ್ಯಾಚರಣೆಗೆ ಯಾರೆಲ್ಲ ಅಧಿಕಾರಿಗಳು ಇದನ್ನು ಆದಷ್ಟು ಬೇಗ ಅವ್ರನ್ನ ಹಿಡಿದಿದ್ದಾರೆ, ಅವರಿಗೆ ಒಂದು ಧನ್ಯವಾದವನ್ನು ಹೇಳಬೇಕಾಗ್ತದೆ.
ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ನಿಜವಾಗ್ಲೂ ಇಷ್ಟು ಬೇಗ ಹಿಡಿಲ್ಲ ಅಂತ ಹೇಳಿದ್ರೆ ಇಡೀ ನಮ್ಮ ಕೊಂಕಣ ಗ್ರಾಮ ಬಿ ಶೆಟ್ಟಿಗೇರಿ ಗ್ರಾಮದಲ್ಲಿ ಯಾರ್ಯಾರನ್ನೋ ಇವತ್ತು ಎಂಕ್ವೈರಿ ಮಾಡಬೇಕಾಗ್ತಿತ್ತು, ತುಂಬ ತೊಂದರೆ ಆಗ್ತಿತ್ತು. ಇದು ಸಾರ್ವಜನಿಕ ನಿಜವಾಗ್ಲೂ ತೊಂದರೆ ಆಗಿದೆ, ಕೆಲವು ಜನರಿಗೆ ತೊಂದರೆ ಆಗಿದೆ.
ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ,
ಅವ್ರನ್ನ ಎಂಕ್ವೈರಿ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು, ಪೊಲೀಸ್ನವರಿಗೆ ಮಾಡಿದ್ದಾರೆ. ಯಾಕೆಂತಂದರೆ ಇವತ್ತು ನಿರಪರಾಧಿಗಳನ್ನು, ಯಾರು ನಿರಪರಾಧಿಗಳು ಅಂತ ಹೇಳಿದರೆ ಅವ್ರನ್ನ ಕರ್ಕೊಂಡೋಗಿದ್ರು, ಅವ್ರನ್ನ ವಿಚಾರಣೆ ಮಾಡಿ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ, ಆದರೂ ತೊಂದರೆ ಆಗಿದೆ, ತೊಂದರೆ ಆಗಿದೆ,
ಅಪರಾಧಿಗಳನ್ನು ತೊಂದರೆ ಆಗಿದೆ, ಅಪರಾಧಿಗಳನ್ನು ಅವ್ರನ್ನ ವಿಚಾರಣೆ ಮಾಡಿದ್ರಿಂದ ಅಪರಾಧಿಗಳನ್ನು ಹಿಡಿಲಿಕ್ಕೆ ಒಂದು ಅವಕಾಶ ಆಯಿತು.
ಅವಕಾಶ ಆಗಿದೆ.
ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಯಾರು ನಮ್ಮ ಗ್ರಾಮದವರಲ್ಲ, ಎಲ್ಲ ಹೊರಗಡೆಯಿಂದ ಬಂದು ಮಾಡಿ ಮಾಡಿ ಹೋಗಿದ್ದಾರೆ.
ಹೌದು, ಬಂದ
ಇದನ್ನು ಎಲ್ಲ ಬೆಳೆಗಾರರು ಇವತ್ತು ಕಾಫಿಗೆ ರೇಟ್ ಇದೆ ಅಂತ ಗೊತ್ತಿದೆ, ಮನೇಲಿ ದುಡ್ಡು ಇಟ್ಕೊಳ್ತಾರೆ ಅಂತ ಗೊತ್ತಿದೆ.
ಗೊತ್ತಿದೆ,
ಅದರಿಂದ ನಾನು ಹೇಳ್ತಾ ಇದ್ದೀನಿ, ಮನೇಲಿ ದುಡ್ಡು ಇಟ್ಕೊಳ್ಳೋದು ಯಾವುದೇ ಕಾರಣಕ್ಕೆ ಮಾಡಿ ಒಳ್ಳೆಯದಲ್ಲ.
ಒಳ್ಳೆಯದಲ್ಲ.
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಎಲ್ಲ ಪ್ರತಿ ಮನೆ ಮನೆಯಲ್ಲೂ ಸಹ ಸಿ ಸಿ ಕ್ಯಾಮರಾನ ಅಳವಡಿಸ್ಬೇಕು ಅಂತೇಳಿ ನಾನು ಅವತ್ತು ಸಹ ನಾನು ಮಾಧ್ಯಮದ ಮುಂದೆ ಕೇಳ್ಕೊಂಡಿದ್ದೆ, ಇವತ್ತು ಮತ್ತೆ ಹೇಳ್ತಾ ಇದ್ದೀನಿ.
ಇವತ್ತು ಹೇಳ್ತಾ ಇದ್ದೀರಿ,
ಮತ್ತು ಯಾರೇ ಹೊಸ ವ್ಯಕ್ತಿಗಳು ಬಂದರೆ ಅವ್ರನ್ನ ವಿಚಾರಿಸ್ಕೊಳ್ಬೇಕು.
ಪೂರ್ವಪರ ವಿಚಾರಿಸ್ಬೇಕು,
ಇನ್ನೊಬ್ಬರಿಗೆ ನೀವು ಯಾರು ಮನೆಗೆ ಬಂದರೂ ಇನ್ನೊಬ್ಬರ ಜೊತೆ ವಿಚಾರ ಹೇಳ್ಕೊಳ್ಬೇಕು, ವಿನಿ ವಿನಿಮಯ ಮಾಡಬೇಕು.
ವಿನಿಮಯ ಮಾಡಬೇಕು,
ಇಲ್ಲ ಅಂತ ಹೇಳಿದ್ರೆ ಈ ಥರ ಘಟನೆ ನಡೀಲಿಕ್ಕೆ ಕಾರಣ ಒಂದು ಅದಾಗಲಿಕ್ಕೂ ಸಾಧ್ಯತೆ ಇದೆ.
ಗುಪ್ತತೆಯನ್ನು ಕಾಪಾಡಬಾರ್ದು ಕಾಪಾಡಬಾರ್ದು ಓಪನ್ ಆಗಿ ಎಲ್ಲರಿಗೂ ಇಂಥವ್ನು ಬಂದಿದ್ದ ಏನೇ ಇಂಥವ್ನು
ಹೌದೌದು, ಗುಪ್ತತೆಯನ್ನು ಕಾಪಾಡಬಾರ್ದು. ಎಲ್ಲ ಹೌದು ಹೌದು ಹೌದು, ಯಾರೋ ಒಬ್ಬರಿಬ್ಬರ ಜೊತೆ ಆದರೂ ಇದನ್ನು ಹಂಚ್ಕೊಳ್ಬೇಕಾಗ್ತದೆ.
ಹಂಚ್ಕೊಳ್ಬೇಕು. ಸರ್, ಈಗ ಎಸ್ ಪಿ ಅವರು ಖಡಕ್ ಆಫೀಸರ್, ಎಲ್ಲ ಪ್ರಕರಣಗಳನ್ನ ಕೊಡಗಿನಲ್ಲಿ ಭೇದಿಸಿದ್ದಾರೆ. ಇವರು ಕೂಡ ಒಂದು ಏಳು ದಿನದಲ್ಲಿ ಇದು ಇದನ್ನು ಭೇದಿಸಿ ಅವರಿಗೆ ಒಂದು ತಕ್ಕ ಶಾಸ್ತಿ ಮಾಡಿದ್ದಾರೆ. ಆತನ ಆ್ಯಟಿಟ್ಯೂಡನ್ನು ಕೂಡ ಸಾರ್ವಜನಿಕರ ಮುಂದಿಟ್ಟು ಪೊಲೀಸ್ ಇಲಾಖೆಗೆ ನೀವು ಇಟ್ಟಿರ್ತಕ್ಕಂಥ ಗೌರವ, ಹೀಗೆ ವಿಶೇಷವಾಗಿ ಎಸ್ ಪಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಖಂಡಿತವಾಗ್ಲೂ ಇದು ನಮ್ಮ ಕೊಡಗಿಗೆ ಒಬ್ಬರು ಒಳ್ಳೆ ಆಫೀಸರ್ ಆಗಿದ್ದಾರೆ ಅವರು. ಅದು ಕೊಡಗಿಗೆ ಸೀಮಿತವಾಗಿ ಹೇಳ್ತಾ ಇದ್ದೀನಿ ನಾನು. ಈ ಕೊಡಗಿನ ಜನರನ್ನು ಅವರ ಹೇಗೆ ಅವರು ಕೊಡಗಿನ ಜನ ಹೇಗೆ, ಅವ್ರಿಗೆ ಅವ್ರದ್ದು ಇದು ಹೇಗೆ ಅಂತ ಎಲ್ಲ ಅರ್ಥಕೊಂಡಿದ್ದಾರೆ. ಅದರಿಂದ ಜನರಿಗೂ ಯಾವುದೇ ತೊಂದರೆ ಇಲ್ಲ. ಅದರಿಂದ ಯಾಕೆಂತಂದರೆ ಒಬ್ಬೊಬ್ಬರು ಬರ್ತಾರೆ, ಕೊಡಗಿನ ಬಗ್ಗೆ ಗೊತ್ತಿರೋದಿಲ್ಲ, ಹೊಸಬ್ರು ಬರ್ತಾರೆ. ಇವರಿಗೆ ಬಂದು ಕೊಡಗಿನ ಬಗ್ಗೆ ಏನೇನು ವಿಚಾರ, ಕೊಡಗಿನ ಜನ ಹೇಗೆ, ಯಾವ್ಯಾವ ಜನ ಹೇಗೆ ಅಂತೇಳಿ ಎಲ್ಲ ಅವರು ತಿಳ್ಕೊಬಿಟ್ಟಿದ್ದಾರೆ.
ಇದರಿಂದ ಪೊಲೀಸ್ ಇಲಾಖೆ ಮಾಡಿದ ಕ್ರಮವನ್ನು ತಾವು ಶ್ಲಾಘನೆ ಕ್ಲಾ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದೀರಿ ಸರ್.
ಹೌದು ಹೌದು, ಖಂಡಿತ ಖಂಡಿತ.
ಈಗ ತಮ್ಮ ಗ್ರಾಮದಲ್ಲಿ ಈ ಥರ ಒಂದು ಅಹಿತಕರ ಘಟನೆ ಆಯಿತು, ತಾವು ನೋ ಹತ್ರದಿಂದನೂ ಕೂಡ ಅದನ್ನೆಲ್ಲ ಅನಾಲಿಸಿಸ್ ಮಾಡ್ತಾಯಿದ್ದೀರಿ ಸರ್. ಬಿ ಶೆಟ್ಟಿಗೇರಿಗೆ ವಿಶೇಷವಾಗಿ ನಿಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ಯಾಕೆಂದರೆ ಗ್ರಾಮದ ಸಿಂಗಲ್ ಹೌಸ್ಗಳೇ ಜಾಸ್ತಿ ಇದೆ, ಅವ್ರಿಗೆ ಬೆಳೆಗಾರರಿಗೆ ಒಂದು ವಿಶೇಷ ರೀತಿಯಲ್ಲಿ ಏನು ಹೇಳ್ಬೋದು ಅಂತೇಳಿ ಸರ್?
ವಿಶೇಷ ರೀತಿಯಲ್ಲಿ ಅಂತ ಹೇಳಿದ್ರೆ ಹೊರಗಡೆಯಿಂದ ಯಾರು ಬರ್ತಾರೆ ಅವರ ಅವ್ರನ್ನ ಸ್ವಲ್ಪ ಎಚ್ಚರ ವಹಿಸಬೇಕು. ಯಾರೇ ಯಾರೇ ಹೊಸ ವೆಹಿಕಲ್ ಬರಲಿ, ಇನ್ನೊಂದು ಬರಲಿ, ನಾವು ಒಂದು ಅವ್ರನ್ನ ಅಟ್ಲೀಸ್ಟ್ ಅವ್ರದ್ದೊಂದು ವೆಹಿಕಲ್ದು ಫೋಟೋ ತೊಗೊಳ್ಳೋದು, ಹೊರಗೆ ನಾ ಹೊರಗಡೆ ನಿಂತಿರೋ ವೆಹಿಕಲ್ನ ನಾನು ಸಹ ಬೇರೆ ವೆಹಿಕಲ್ ಬಂದು ನಿಂತಿರ್ತದಲ್ಲ, ನಾನು ಒಂದು ಫೋಟೋ ತೊಗೊಂಡೇ ಹೋಗೋದು.
ಹ್ಞೂ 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 ಯಾವುದಕ್ಕೂ ಸೇಫ್ಟಿಗೆ ಇರಲಿ.
ಯಾಕಂದರೆ ಏನೋ ಹೌದು ಸೇಫ್ಟಿಗಿರಲಿ ಅಂತ ಉದ್ದೇಶ.
ಹಾಂ,
ಅವ್ರು ಏನು ಅವ್ರ ಮೇಲೆ ಏನೋ ಬೇರೆ ಏನಾದರೂ ಅಹಿತಕರ ಘಟನೆ ನಡೆದಾಗ ಡಿ ಪೋ ಡಿಪಾರ್ಟ್ಮೆಂಟಿಗೆ ಇದು ಉಪಕಾರ ಆಗ್ತದೆ.
ಇದು ಪ್ರಯೋಜನಕ್ಕೆ ಬರ್ತದೆ. ಓಕೆ,
ನಾವು ಸಹ ಸ್ಪಂದನೆ ಮಾಡಬೇಕಾಗ್ತದೆ ಅಧಿಕಾರಿ ಪೊಲೀಸ್ ಅಧಿಕಾರಿಗಳ ಜೊತೆ. ನಾವು ಸಹ ಈಗ ನಾನು ನಮ್ಮವ್ರನ್ನ ಕರ್ಕೊಂಡೋಗಿ ವಿಚಾರಣೆ ಮಾಡಿದ್ದಾರೆ ಅಂತೇಳಿ ನಾವು ಏನು ಅದನ್ನು ತಪ್ಪು ಭಾವನೆ ತಿಳ್ಕೊಂಡಿಲ್ಲ.
ತಿರುಗ್ತಾ ಇಲ್ಲ.
ಬಟ್ ಇಂಥದ್ದೆಲ್ಲ ನಡಿಬಾರ್ದು. ನಡೆದಿರೋದ್ರಿಂದ ತಾನೇ ಈ ತೊಂದರೆ ಆಗಿರೋದು ಜ ಪಾಪದವರಿಗೆ.
ಹೌದು ಹೌದು ಹೌದು.
ಏನಾಗ ಆಗ್ತದೆ ಅಂತ ಹೇಳಿದ್ರೆ, ಯುವಕರಿಗೆ, ಇಲ್ಲಿರೋ ಯುವಕರಿಗೆ ಏ ಈ ಥರ ಎಲ್ಲ ನಡ್ಕೊಂಡಿದ್ರೆ ಏ ನಾವು ಇಲ್ಲಿ ಇರೋದೇ ಬೇಡ, ನಾವು ಹೊರಗಡೆ ಹೋಗಿ ಸೇರಿಕೊಳ್ಳುವ ಅಂತ ಹೇಳುವಂಥ ಮನೋಭಾವನೆ ಬರ್ತದೆ. ಅದರಿಂದ ಅದು ಅದು ಅಂಥದ್ದಕ್ಕೆ ಬ ಆಸ್ಪದನೆ ಆಗಬಾರ್ದು, ಇದು ಆಗಲೇಬಾರ್ದು.
ಆ ಊರಲ್ಲಿ ಆಗಲೇಬಾರ್ದು
ಇದುವರೆಗೆ ನಮ್ಮಲ್ಲಿ ಬೇರೆ ಬೇರೆ ಥರದಲ್ಲಿ ಏನೋ ಕೊಲೆ ಗಿಲೆ ನಡೆದಿದೆ, ಆಸ್ತಿ ವ್ಯವಹಾರದಲ್ಲಿ ಆಗಿದೆ, ಬೇರೆ ವಿಚಾರದಲ್ಲಿ ಆಗಿದೆ. ಹಣಕ್ಕಾಗಿ ಅಂತೇಳಿ ಒಂದು ಕೊಲೆ ನಡೆದಿದ್ರೆ ಇದೇ ಮೊಟ್ಟ ಮೊದಲನೇ ಸತಿ ಬಿ ಶೆಟ್ಟಿ.
ಕೊಲೆಯಾಗಿ. ಇದು ದುರದೃಷ್ಟಕರ ಅಂತ ಹೇಳ್ಬೋದು.
ಹೌದು, ದುರದೃಷ್ಟಕರ.
ಹಾಂ,
ಜೊತೆಗೆ ಇದು ಮೊಟ್ಟ ಮೊದಲನೇ ಸತಿಯಾಗಿ ಈ ಥರದ್ದು ನಡೆದಿದೆ, ಗ್ರಾಮದಲ್ಲಿ ನಡೆದಿದೆ.
ಗ್ರಾಮದಲ್ಲಿ ಆಗಿದೆ,
ನಮ್ಮ ಗ್ರಾಮಸ್ಥರಿಗೂ ಸಹ ಇದು ಒಂದು ಎಚ್ಚರಿಕೆ, ಎಚ್ಚರಿಕೆ ಗಂಟೆ ಇದು.
ಎಚ್ಚರಿಕೆ. ಹಾಂ,
ಒಂದು ಪಾಪದ ಒಂದು ವ್ಯಕ್ತಿ ಇಲ್ಲಿ ಬಂದು ಕೊಡಗಲ್ಲಿ ಹದಿನೈದು ಹದಿನಾರು ವರ್ಷ ಆಗಿದೆ ಅವನು ಬಿ ಶೆಟ್ಟಿಗಿರಿಗೆ ಬಂದು. ಅವನು ಇದ್ದಾನ ಇಲ್ವಾ ಅಂತೇಳಿ ನಮಗೆ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಅವರು ಇದ್ದರು.
ಯಾರಿಗೂ ಗೊತ್ತಿಲ್ಲ, ಅವ್ರ ಪಾಡ್ಗೆ ಅವರಿದ್ದರು,
ಹೌದು, ಖಂಡಿತ ಯಾರಿಗೂ ಅವನಿಂದ ತೊಂದರೆ ಏನೂ ಇರ್ತಿಲ್ಲ.
ಇರಲಿಲ್ಲ. ಹಾಂ
ಇನ್ನು ಬ ಅಲ್ಲಿ ಇವಾಗ ಕೆಲವು ಜನ ಅಲ್ಲಿ ಕೆಲಸ ಮಾಡ್ತಾಯಿದ್ರು, ಕೆಲಸ ಮಾಡಿಸ್ತಾಯಿದ್ರು. ಅವರಿಗೆಲ್ಲ ಇವತ್ತು ಏನಾಗಿದೆ ಅಂತಂದರೆ ಅವ್ರು ಅವ್ರನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಂತೆ ಅವನು.
ಹಾಂ, ಹೇಳ್ತಾ ಇದ್ದಾರೆ ಅವರು,
ಅವರು ಅವರು ತುಂಬ ಅವರು ಬೇಸರ ಪಡ್ತಾಯಿದ್ದಾರೆ, ನಮ್ಮ ಬದುಕನ್ನು ಅವರು ಹಾಳು ಮಾಡಿದ್ದಾರೆ ಅವನು ಬಂದು.
ಹಾಳು ಮಾಡಿದ್ರು. ಹಾಂ,
ಇವತ್ತು ನಾವೇನೋ ಅವರಿಂದ ಬದುಕ್ತಾ ಇದ್ವಿ, ಇವತ್ತು ನಿರ್ವಹಣೆ ಆಗ್ತಾಯಿತ್ತು ಅಂಥೇಳಿ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ.
ಬದುಕ್ತಾ ಇದ್ವಿ, ಕುಟುಂಬ ನಿರ್ವಹಣೆ ಆಯ್ತಾಯಿತ್ತು. ಹಾಂ, ಬೇಸರ ವ್ಯಕ್ತಪಡಿಸ್ತಾ ಇದ್ರು. ಸರ್, ಇಂಥೆಲ್ಲ ಅನಾಹುತಗಳು ಆಗಲಿಕ್ಕೆ ಸರ್ ಮೇಯ್ನ್ ಕಾರಣ ಏನಾಗ್ಬೋದು ಅಂತ?
ಇವತ್ತು ಒಂದು ಅನಾಹುತ ಕಾರಣ ಅವರು ದುಡಿಮೆ, ಅವರು ದುಡಿಲಿಕ್ಕೆ ರೆಡಿ ಇರೋದಿಲ್ಲ.
ತಯಾರು ತಯಾರಿಲ್ಲ.
ಸೋಕಿ ಮಾಡಬೇಕು, ಕಾರ್ ತೊಗೊಳ್ಳೋದು ಸೋಕಿ ಮಾಡಬೇಕು, ಯಾರ್ದೋ ಈ ಥರ ಅವರಿಗೆ ಇದು ಮಾಡಿ ಎಲ್ಲೋ ಅಭ್ಯಾಸ ಆಗಿಬಿಟ್ಟಿದೆ.
ಹ್ಞೂ,
ಒಬ್ಬರು ಮಾಡ್ತಾರೆ, ಅವರು ಇನ್ನೊಬ್ಬರನ್ನ ಕರ್ಕೊಂಡು ಮತ್ತೆ ಆ ಸೋಕಿ ಮಾಡ್ಲಿಕ್ಕೆ ಹೋಗ್ತಾರೆ. ಇದರಿಂದ ಯಾವಾಗ ಅವರವರು ದುಡಿಮೆ ಇದ್ದರೆ ಯಾವುದೋ ಸಣ್ಣ ದುಡಿಮೆನೋ ಸಣ್ಣ ದೊಡ್ಡ ದುಡಿಮೆನೋ ಅದರಲ್ಲಿ ತೃಪ್ತಿ ಪಟ್ಕೊಳ್ತಾರೆ ಜನ. ಬಟ್ ಇಂಥವ್ರಿಗೆ ಇದೆಯಲ್ಲ, ಇವರು ಇದನ್ನೇ ಒಂದು ದಂಧೆ ಮಾಡಿಕೊಂಡು ಇವತ್ತು ಬೇರೆಯವರಿಗೆ ತೊಂದರೆ ಆಗುವಂಥ ಒಂದು ವ್ಯವಸ್ಥೆ ಆಗ್ತಾಯಿದೆ.
ದಂಧೆ ಅಂಥವ್ರಿಗೆಲ್ಲ ಇದು ಎಲ್ಲ ಒಂದು ಎಚ್ಚರಿಕೆ ಗಂಟೆ ಅಂತ.
ಹೌದು, ಎಚ್ಚರಿಕೆ. ಮತ್ತೇನಂದರೆ ಮೊದ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇದಕ್ಕೆ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಇದೊಂದು ಮರ್ಡರ್ ಆಗಿರೋದ್ರಿಂದ ಅದನ್ನು ನಾವು ತಿಳ್ಕೊಂಡಿದ್ದೀವಿ, ಇದು ಸಿಗೋದು ತುಂಬ ಕಷ್ಟ ಇದೆ ಅಂತೇಳಿ. ಆದರೆ ನಾವು ಪೊಲೀಸವರಿಗೆ ನಿಜವಾಗಲೂ ನಾನು ಧನ್ಯವಾದವನ್ನು ಹೇಳ ಹೇಳಬೇಕಾಗ್ತದೆ.
ಹ್ಞೂ
S P, D S P ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಪ್ರತಿಯೊಬ್ಬರಿಗೂ, ಎಲ್ಲ ಅಧಿಕಾರಿಗಳಿಗೂ ನಾನು ಪೊಲೀಸ್ ಇಲಾಖೆಗೆ ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಒಂದು ವಾರದಲ್ಲಿ ಇವರ ಏನಿದೆ ಅಂತೇಳಿ ಎಲ್ಲ ಭೇದಿಸ್ತಾರೆ. ಆದ್ದರಿಂದ ಅವರಿಗೆ ಧನ್ಯವಾದವನ್ನು ಹೇಳ್ಬೇಕಾಗ್ತದೆ.
ಪ್ರಿಯ ವೀಕ್ಷಕರೇ, ಏನು ಕೊಂಗಣದಲ್ಲಿ ನಡ್ತಕ್ಕಂಥ ಮರ್ಡರ್ ಘಟನೆಗೆ ಪೊಲೀಸ್ ಇಲಾಖೆ ಸಕಾಲದಲ್ಲಿ ಎಂಟ್ರಿ ಕೊಟ್ಟು ಅದನ್ನು ಭೇದಿಸಿ ಆ ಏನು ನೈಜ ಆರೋಪಿಗಳಿದ್ದಾರೆ ಅವ್ರನ್ನ ಒಂದು ಇಲಾಖೆಯ ವ್ಯಾಪ್ತಿಗೆ ತಗೊಂಡು ಅದನ್ನು ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಕೊಡೋಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಗ್ರಾಮದಲ್ಲಿದ್ದತಕ್ಕಂಥ ಒಂದು ಆತಂಕದ ವಾತಾವರಣ ಸ್ವಲ್ಪ ಮರೆಯಾಗಿದೆ. ಅಷ್ಟು ವಿಚಾರಗಳನ್ನು ಕೂಡ ನಮ್ಮ ಬೋಪಣ್ಣವರು ಸಾರ್ವಜನಿಕರಿಗೆ ಈ ಮೂಲಕ ನೀಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.